ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಇದು ಬಂದು ಬುಧವಾರದ random blog ಅಂತ ಹೇಳ್ಬೋದು. ಹಾಗೆಯೇ ಮಾರ್ನಿಂಗಿಂದನೇ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಹುಡುಗರು ಕೂಡ ಇನ್ನೂ ಮುದ್ದು ಮುದ್ದಾಗೆ ಮಲಗಿರ್ತಾರೆ, ನೋಡೋದಕ್ಕೆ ಒಂಥರ ಚೆನ್ನಾಗಿರುತ್ತೆ ಬೆಳಗ್ಗೆ ಟೈಮು. ಹಾಗೆ ಹಿಂದಿನ ದಿನಗಳಲ್ಲಿ ಸ್ವಲ್ಪ ಮಳೆಯೆಲ್ಲ ಚೆನ್ನಾಗೇ ಬಂದಿತ್ತು. ಇದು ಈ ವರ್ಷದ ಮೊದಲನೇ ಮಳೆ ಅಂತ ಅನಿಸುತ್ತೆ. ಸೊ ವೆದರು ಕೂಡ ತುಂಬ ಕೂಲಾಗಿತ್ತು ಅವತ್ತೊಂದು 2 ದಿನ ಅಂತ ಹೇಳ್ಬೋದು. ಆ ಮಳೆ ಬಂದಂಥ ಟೈಮಲ್ಲಿ ಹೊರಗಡೆಯಿಂದ ಬರುವಂಥ ಫ್ರೆಶ್ ಗಾಳಿ ಏನಿರುತ್ತೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಹಾಗಾಗಿ ಸ್ವಲ್ಪ ಗಾಳಿನೆಲ್ಲ ತೊಗೊಂಡಿದ್ದಾಯಿತು. ಮತ್ತು ಇವತ್ತು ವ್ಲಾಗ್ ಮಾಡೋಕ್ಕೂ ಕೂಡ ಯಾಕೋ ಮನಸ್ಸಿರಲಿಲ್ಲ. ಹಾಗಾಗಿ ನೋಡೋಣ ಇವತ್ತಿನ ದಿನ ಹೇಗೋಗುತ್ತೆ ಏನು ಅಂತ ಹೇಳಿಬಿಟ್ಟು, ಹಾಗೆ ನನ್ನ ಕೆಲಸಗಳೇನಿದೆಯೋ ಎಲ್ಲನೂ ಕೂಡ ಮುಗಿಸ್ಕೊಂಡು ಸ್ವಲ್ಪ ಟಿಫನ್ ಎಲ್ಲ ಮಾಡಿದ್ದಾಯಿತು. ಹಾಗೆಯೇ ಊರಿಂದ ನಾನು ಏನು ತೊಗೊಬಂದಿದ್ನೋ ಹುರುಳಿಕಾಳು, ಅದನ್ನು ಸ್ವಲ್ಪ ಕ್ಲೀನ್ ಮಾಡೋ ಕೆಲಸ ಇತ್ತು. ಸೊ ಅದನ್ನು ಮಾಡೋಣ ಅಂತ ಹೇಳಿಬಿಟ್ಟು ಸ್ವಲ್ಪ ಟೇಬಲ್ ಮೇಲೇ ಕಾಳುಗಳನ್ನೆಲ್ಲ ಹಾಕ್ಕೊಂಡು TV on ಮಾಡಿಕೊಂಡು ನೋಡ್ತಾ ನೋಡ್ತಾ ನಾನು ಹುರುಳಿಕಾಳನ್ನೆಲ್ಲ ತೆಗಿತಾ ಇದ್ದೆ, ಕ್ಲೀನ್ ಮಾಡ್ಕೊತಾ ಇದ್ದೆ. ಹಾಗೆಯೇ ಇದರಲ್ಲಿ ತುಂಬಾ ಕಸ ಕಡ್ಡಿ ಸಣ್ಣ ಸಣ್ಣ ಕಲ್ಲುಗಳೇನಿದೆ ಅದು ಕಾಣಿಸೋದೇ ಇಲ್ಲ, ಆ ರೀತಿ ಎಲ್ಲ ತುಂಬಾ ಇತ್ತು. ಅದನ್ನೆಲ್ಲ ಸ್ವಲ್ಪ ಫ್ರೀ ಟೈಮಲ್ಲೇ ಕ್ಲೀನ್ ಮಾಡಿ ಇಟ್ಕೊಬಿಟ್ರೆ ನನಗೆ ಬೇಗ ಈಸಿ ಆಗುತ್ತೆ ಮಾಡೋ ಟೈಮಲ್ಲಿ ಅಂತ ಹೇಳಿಬಿಟ್ಟು ಸ್ವಲ್ಪ ಎಲ್ಲನೂ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಾನು ಈ ರೀತಿ ಆಲ್ಮೋಸ್ಟು ಹುರುಳಿಕಾಳು ಈ ರೀತಿ ಎಲ್ಲ ಬಳಸ್ತಾ ಇರ್ತೀನಿ. ಆಗಾಗ ಮೊಳಕೆ ಕಾಳುಗಳಿಗಂತೂ ತುಂಬಾ ಬಳಸ್ತಾ ಇರ್ತೀನಿ. ಹಾಗೆ ಇವತ್ತು ಕೂಡ ಸ್ವಲ್ಪ ಮೊಳಕೆ ಕಾಳುಗಳನ್ನ ಮಾಡೋಣ ಅಂತ ಹೇಳಿಬಿಟ್ಟು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಒಬ್ಬೊಬ್ಬರೇ ಕುತ್ಕೊಂಡು ಕ್ಲೀನ್ ಮಾಡೋ ಟೈಮಲ್ಲಿ ಅಥವಾ ಸೊಪ್ಪು ಬಿಡಿಸೋ ಟೈಮಲ್ಲಂತೂ ತುಂಬಾ ಒಂಥರ ನಿದ್ದೆ ಬಂದಂಗೆ ಆಗ್ತಾ ಇರುತ್ತೆ ಅಥವಾ ಬೇಜಾರಾಗ್ತಾ ಇರುತ್ತೆ. ನನಗೂ ಕೂಡ ಹೀಗೇ ಈ ಥರ ಕಾಳುಗಳನ್ನ ಏನಾದರೂ ಕ್ಲೀನ್ ಮಾಡಬೇಕು ಕೆಲಸ ಅನ್ನೋದಾಗಲಿ ಅಥವಾ ಸೊಪ್ಪು ಬಿಡಿಸ್ಬೇಕು ಅನ್ನೋ ಕೆಲಸ ಆಗಲಿ ತುಂಬಾ ಬೇಜಾರಾಗ್ಬಿಡುತ್ತೆ. ಹಾಗೆಯೇ ನಮ್ಮನೆಗೆ ಅಮ್ಮ ಬಂದಾಗ ಈ ರೀತಿ ಈ ಥರ ಏನಾದರೂ ಕಾಳುಗಳು ಕ್ಲೀನ್ ಮಾಡೋ ಕೆಲಸ, ಈ ರೀತಿ ಸೊಪ್ಪು ಬಿಡಿಸೋದಾಗಿರ್ಬೋದು, ಈ ರೀತಿ ಪ್ರತಿಯೊಂದು ಕೆಲಸಗಳನ್ನೂ ನಮ್ಮಮ್ಮ ನನಗೆ ಮಾಡಿಕೊಟ್ಬಿಟ್ಟು ಹೋಗ್ತಾರೆ. ಕೇಳ್ಬಿಟ್ಟೆ ಮಾಡಿಕೊಡ್ತಾರೆ ಅಂತ ಹೇಳ್ಬೋದು. ಏನಾದರೂ ಸ್ವಲ್ಪ ಅಕ್ಕಿ ಕ್ಲೀನ್ ಮಾಡೋದಾಗಿರ್ಬೋದು ಅಥವಾ ಈ ರೀತಿ ಕಾಳುಗಳು ಸೊಪ್ಪು ಬಿಡಿಸೋದು, ಈ ರೀತಿ ಏನಾದರೂ ಸಣ್ಣ ಪುಟ್ಟ ಕೆಲಸ ಇದ್ದೇ ಇರುತ್ತೆ. ಹಾಗೆ ನಮ್ಮಮ್ಮ ಈ ಥರ ಎಲ್ಲ ಮಾಡಿಕೊಟ್ಬಿಟ್ಟೆ ನನಗೆ ಹೋಗೋದು ಯಾವಾಗ್ಲೂ. ನನಗಂತೂ ತುಂಬಾ ಬೇಜಾರು ಈ ಕೆಲಸ ಅಂತ ಹೇಳಿದ್ರೆ. ಹಾಗೆಯೇ ನಿಮಗೂ ಕೂಡ ಹೀಗೆ ಆಗುತ್ತಾ ಏನು ಅಂತ ಹೇಳಿಬಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಕಾಳುಗಳನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಇಲ್ಲೆಲ್ಲನೂ ಕೂಡ ನಾನು ಒಂದು ಬೌಲ್ಗೆ ಹಾಕಿ ನೆನೆಸ್ಕೋತಾ ಇದ್ದೀನಿ. ಹುರುಳಿಕಾಳೆ ಬೇರೆ ಸಪ್ರೇಟು, ಕಾಬೂಲ್ ಕಡಲೆನೇ ಬೇರೆ ಸಪ್ರೇಟು, ಹಾಗೆ ಸ್ವಲ್ಪ ಬಟಾಣಿ ಅದು ಕೂಡ ಬೇರೆ ಸಪ್ರೇಟ್ ಬೌಲ್ಗೆ ಹಾಕಿ ನಾನು ನೆನೆಸ್ಕೋತಾ ಇದ್ದೀನಿ. ಇದನ್ನೆಲ್ಲ ನಾನು ಸಪ್ರೇಟೇ ನೆನೆಸ್ಕೋತೀನಿ. ಏನಕ್ಕೆ ಅಂತ ಹೇಳಿದ್ರೆ ಒಂದೊಂದು ಟೈಮಲ್ಲಿ ನಾನು ಈ ರೀತಿ ಸಾಂಬಾರಾಗಿರ್ಬೋದು ಅಥವಾ ಮೊಳಕೆ ಕಾಳಿಂದ ಪಲ್ಯ ಆಗಿರ್ಬೋದು ಅಥವಾ ಮೊಳಕೆ ಕಾಳು ಹೆಸ್ರು ಕಾಳು ಸೇರಿಸ್ಕೊಂಡು ಸಲಾಡ್ ಮಾಡ್ಕೊಂಡು ತರ್ತೀನಲ್ವ, ಹಾಗಾಗಿ ಎಲ್ಲನೂ ಕೂಡ ಸಪ್ರೇಟ್ ನೆನೆಸ್ಕೊಂಡ್ರೆ ನನಗೆ ಬಳಸ್ಕೊಳ್ಳುವಾಗ ನನಗೆ ಈಸಿ ಆಗುತ್ತೆ ಅಂತ ಹೇಳಿ ಸಪ್ರೇಟೇ ನೆನೆಸ್ಕೊಂಡಿರ್ತೀನಿ. ಈ ಬೇಸಿಗೆ ಟೈಮಲ್ಲಿ ಮೊಳಕೆ ಕಾಳುಗಳನ್ನ ಬಳಸೋದ್ರಿಂದ ದೇಹ ಕೂಡ ತುಂಬ ಆರೋಗ್ಯವಾಗಿರುತ್ತೆ, ಹಾಗೆ ತುಂಬಾ ತಂಪಾಗಿ ಇಟ್ಕೊಳ್ಳೋದಕ್ಕೂ ಕೂಡ ನಮಗೆ ಸಹಾಯ ಮಾಡುತ್ತೆ. ಹಾಗೆಯೇ ಹೆಚ್ಚಿನ ಪೌಷ್ಟಿಕಾಂಶ ಸಿಗುತ್ತೆ ಅಂತ ಹೇಳ್ಬೋದು ಈ ಮೊಳಕೆ ಕಾಳುಗಳನ್ನ ಬಳಸೋದ್ರಿಂದ.
ಇನ್ನು ನೆಕ್ಸ್ಟು ಈ ಕಾಳುಗಳನ್ನೆಲ್ಲ ಒಂದು 4ರಿಂದ 5 ಅವರ್ಸ್ ನಾವು ನೆನೆಸಿದ್ರೆ ಸಾಕಾಗುತ್ತೆ, ಕಂಪ್ಲೀಟಾಗಿ ನೆಂದಿರುತ್ತೆ. ಇಲ್ಲ ಅಂತ ಹೇಳಿದ್ರೆ ಓವರ್ ನೈಟ್ ನಾವು ನೆನೆಸಿ ಮಾರನೆಗೆ ಕೂಡ ಈ ರೀತಿ ಬಟ್ಟೆಯಿಂದ ಕಟ್ಕೋಬಹುದು. ನಾನು ಕೂಡ ಮತ್ತೆ ಕಾಳೆಲ್ಲ ನೆನೆಸಿದ್ದಾದಮೇಲೆ ಚೆನ್ನಾಗಿ ಒಂದೆರಡು ಸಲ ವಾಶ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಇಲ್ಲಿ ನೋಡ್ತಿರ್ಬೋದು, ಒಂದು ಕಾಟನ್ ಬಟ್ಟೆಗೆ ಹುರುಳಿಕಾಳು ಮತ್ತು ಹೆಸರು ಕಾಳನ್ನು ಬೇರೆ ಸಪ್ರೇಟು ಕಟ್ತಾ ಇದ್ದೀನಿ ಟೈಟಾಗೆ. ಕಾಟನ್ ಬಟ್ಟೆಗೆ ಹಾಕಿ ಕಟ್ಟೋದ್ರಿಂದ ಅದರಲ್ಲಿರುವಂಥ ತೇವದಂಶ ಎಲ್ಲ, ಅಂದರೆ ನೀರಿನಂಶ ಎಲ್ಲ ಅದಕ್ಕೆ ಚೆನ್ನಾಗಿ ಡ್ರೈ ಆಗಿಬಿಡುತ್ತೆ. ಕಾಟನ್ ಬಟ್ಟೆಗೆ ತುಂಬ ಹೀರ್ಕೊಬಿಡುತ್ತೆ ಅದು. ಹಾಗಾಗಿ ಕಾಳುಗಳು ಬೇಗನೆ ಮೊಳಕೆ ಬರುತ್ತೆ. ಈ ಬೇಸಿಗೆ ಟೈಮಲ್ಲಿ 1ರಿಂದ 1-2 ದಿನದೊಳಗೆಲ್ಲ ನಮಗೆ ಯಾವುದೇ ಕಾಳು ಹಾಕಿದ್ರೂ ಬೇಗ ಚೆನ್ನಾಗಿ ಒಂದು ಮೊಳಕೆ ಬರುತ್ತೆ. ಹಾಗೆಯೇ ಒಂದೊಂದು ಟೈಮು ನಾನು ಕೂಡ ಸ್ವಲ್ಪ ಯಾವುದಾದ್ರೂ ಒಂದು ಪಾತ್ರೆಗೆ ಹಾಕ್ಬಿಟ್ಟು ಮುಚ್ಚಿಟ್ಬಿಟ್ಟಿರ್ತೀನಿ, ಅದು ಕೂಡ ಮೊಳಕೆ ಬರುತ್ತೆ. ಆದರೆ ನನಗೆ ಈ ರೀತಿ ಕಾಟನ್ ಬಟ್ಟೆಯಿಂದ ಕಟ್ಟಿದ್ರೆ ತುಂಬಾ ಒಂಥರ ಚೆನ್ನಾಗಿರುತ್ತೆ. ಆ ಮೊಳಕೆ ಬಂದಿರೋ ಕಾಳುಗಳು ನೋಡೋದಕ್ಕೆ ಒಂಥರ ನನಗೆ ಖುಷಿ ಅಂತ ಹೇಳ್ಬೋದು. ಹಾಗೆ ತುಂಬಾ ಬೇಗನೆ ಬಂದ್ಬಿಡುತ್ತೆ 1ರಿಂದ 1-2 ದಿನದಲ್ಲೆಲ್ಲ. ಹಾಗಾಗಿ ನಾವು ಸ್ವಲ್ಪ ಅದ್ರ ಮೇಲೆ ಸ್ವಲ್ಪ ನೀರನ್ನು ಚುಮ್ಕಿಸ್ತಾ ಬಂದರೆ ಒಂದೆರಡು ದಿನ ಪೂರ್ತಿ ಕಂಪ್ಲೀಟಾಗಿ ಬಂದಿರುತ್ತೆ ಎಲ್ಲ ಕಾಳುಗಳು ಕೂಡ. ಹಾಗೆಯೇ ನೋಡ್ತಿರ್ಬೋದು, ಬಟಾಣಿ ಮತ್ತು ಕಾಬೂಲ್ ಕಡಲೆ ಏನಿದೆ ಅದನ್ನು ಕೂಡ ಸಪ್ರೇಟ್ ಇನ್ನೊಂದು ಬಟ್ಟೆಗೆ ಹಾಕಿ ಕಟ್ಟಿಡ್ತಾ ಇದ್ದೀನಿ. ಈಗ ಚಳಿಗಾಲ ಏನಿರಲ್ಲ ಅಲ್ವಾ, ಹಾಗಾಗಿ ತುಂಬ ಸೆಕೆ ಇರುತ್ತೆ, ಬೇಗ ಕಾಳು ಮೊಳಕೆ ಬರುತ್ತೆ. ಚಳಿಗಾಲದಲ್ಲಾದರೆ ಒಂದು 3 ದಿನ ಆದ್ರೂ ನಮಗೆ ಅದು ಕಾಳುಗಳು ಚೆನ್ನಾಗಿ ಮೊಳಕೆ ಬಂದಿರೋದೇ ಇಲ್ಲ. ಒಂದೊಂದು ಕಾಳು ಮೊಳಕೆ ಬಂದಿರುತ್ತೆ, ಒಂದೊಂದು ಕಾಳು ಮೊಳಕೆ ಬಂದಿರಲ್ಲ. ಹಾಗೆಯೇ ಈ ರೀತಿ ಬಟ್ಟೆಲಿ ಕಟ್ಟೋದ್ರಿಂದ ತುಂಬಾ ಬೇಗನೆ ಬರುತ್ತೆ. ಹೊರಗಡೆ ಈ ರೀತಿ ಮೊಳಕೆ ಕಾಳುಗಳನ್ನ ತೊಗೊಬಂದು ಮಾಡೋದಕ್ಕಿಂತ ಮನೇಲೇ ಈ ರೀತಿ ಎಲ್ಲ ಕಾಳುಗಳು ಕೂಡ ಮನೇಲಿ ಇರುತ್ತೆ. ಸಾಮಾನ್ಯವಾಗಿ ಎಲ್ಲನೂ ಕೂಡ ಒಂದು ಅರ್ಧ ಕಪ್ಪು ನಾವು ನೆನೆಸಿ ಇಟ್ಕೊಬಿಟ್ರೆ, ಈ ರೀತಿ ಒಂದು ಬಟ್ಟೆಯಿಂದ ಕಟ್ಟಿ ಇಟ್ಕೊಂಡ್ರೆ ತುಂಬ ಫ್ರೆಶ್ಶಾಗಿ ಕೂಡ ಇರುತ್ತೆ ಕಾಳುಗಳು. ಹಾಗೆ ತುಂಬ ಫ್ರೆಶ್ಶಾಗೂ ಕೂಡ ಮಾಡ್ಕೋಬಹುದು, ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ 15ರಿಂದ ಒಂದು 20 ದಿನ ತನಕ ನಾವು ಈ ಮೊಳಕೆ ಕಾಳುಗಳನ್ನ ಸ್ಟೋರ್ ಮಾಡಿ ಫ್ರಿಡ್ಜಲ್ಲಿ ಇಟ್ಕೊಂಡು ಆರಾಮ್ಸೆ ಯೂಸ್ ಮಾಡ್ಬೋದು.
ಮತ್ತು ಇದ್ರ ಜೊತೆ ಸ್ವಲ್ಪ ಮನೇಲಿ ಪಾಪ್ಕಾರ್ನ್ ಇತ್ತು, ಹಾಗಾಗಿ ಅದನ್ನು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈವ್ನಿಂಗ್ ಸ್ನ್ಯಾಕ್ಸ್ ಅಂತ ಮಾಡ್ಕೋತಾ ಇದ್ದೀವಿ. ತುಂಬ ಈ ರೀತಿ ಫಿಲಮ್ ನೋಡೋ ಟೈಮಲ್ಲಿ ಅಥವಾ ಟಿವಿ ನೋಡೋ ಟೈಮಲ್ಲಿ ಈ ರೀತಿ ತಿಂತಾಯಿದ್ರೆ ತುಂಬ ಟೈಮ್ ಪಾಸ್ ಆಗಿರುತ್ತೆ. ಹಾಗಾಗಿ ಒಂದು ಲೋಟ ಕಾಫಿ ಜೊತೆ ಈ ರೀತಿ ಪಾಪ್ಕಾರ್ನ್ ನೋಡ್ತಾ ಟಿವಿ ನೋಡ್ತಾ ಇರೋದೇ ಒಂದು ರೀತಿ ಮಜಾ ಅನಿಸುತ್ತೆ. ತುಂಬ ಇಂಟ್ರೆಸ್ಟಾಗಿ ಯಾವುದಾದ್ರೂ ಮೂವಿ ನೋಡ್ತಾ ಈ ರೀತಿ ಪಾಪ್ಕಾರ್ನ್ನ ಸೈಡಲ್ಲಿ ಇಟ್ಕೊಂಡು ತಿಂತಾ ಇದ್ದಾಗ ನಮಗೆ ಎಷ್ಟು ಬೇಗ ಪಾಪ್ಕಾರ್ನ್ ಖಾಲಿ ಆಗುತ್ತೆ ಅನ್ನೋದೇ ನಮಗೆ ಗೊತ್ತಾಗೋದಿಲ್ಲ ಒಂದೊಂದು ಟೈಮಲ್ಲಿ. ಇನ್ನು ನೆಕ್ಸ್ಟು watermelon ice cream recipeನ ನಾನು ಶೇರ್ ಮಾಡ್ತಾಯಿದ್ದೀನಿ. ಈ ಸಮ್ಮರಲ್ಲಂತೂ watermelon ಆಲ್ಮೋಸ್ಟ್ ನಮ್ಮ ಮನೆಯಲ್ಲಿ ಇದ್ದೇ ಇರುತ್ತೆ. ವಾರದಲ್ಲಿ ಒಂದು 3 ಡೇಸ್ ಆದರೂ ನಮ್ಮ ಮನೇಲಿ ಇದ್ದೇ ಇರುತ್ತೆ ಸಾಮಾನ್ಯವಾಗಿ. ಈ ಸಮ್ಮರ್ ಟೈಮಲ್ಲಿ ಎಷ್ಟೇ ನೀರು ಕುಡಿದ್ರೂ ಬೆಳಗ್ಗೆಯಿಂದ ಸಂಜೆ ತನಕ ಮತ್ತೆ ಮತ್ತೆ ಬಾಯಿ ಆರ್ತಾ ಇರುತ್ತೆ. ಹಾಗೆಯೇ ಕುಡಿತಾ ಇರಬೇಕು, ಏನಾದರೂ ತಣ್ಣಗಿರೋದನ್ನ ತಿಂತಾ ಇರಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಹಾಗೆ ತುಂಬಾ ಈ ರೀತಿ ನೀರಿನಂಶ ಇರೋ ಫ್ರೂಟ್ಸ್ಗಳನ್ನ ತರಕಾರಿಗಳನ್ನ ತಿನ್ನೋದ್ರಿಂದ ಒಂದು ಒಳ್ಳೆ ನಮಗೆ ಮೈಯಲ್ಲಿ ಬಾಡಿಯಲ್ಲಿ ನೀರಿನಂಶ ಅನ್ನೋದು ಜಾಸ್ತಿ ಹೇರಳವಾಗಿರುತ್ತೆ ಅಂತ ಹೇಳ್ಬೋದು. ಹಾಗಾಗಿ ತುಂಬಾ ಈ ರೀತಿ ನೀರಿನಂಶ ಇರುವಂಥ ಫ್ರೂಟ್ಸ್ಗಳು ತರಕಾರಿಗಳನ್ನ ಸೇವನೆ ಮಾಡೋದು ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ಮತ್ತು ಈ ವರ್ಷದ ಬಿಸಿಲೇನಿದೆ ತುಂಬಾ ಬಿಸಿಲಿದೆ ಅಂತ ಹೇಳ್ತಾರೆ, ತಾಪಮಾನ ತುಂಬ ಜಾಸ್ತಿ ಇದೆ ಅಂತೆ. ಸೊ ಹಾಗಾಗಿ ಆದಷ್ಟು ನಮ್ಮ ಬಾಡಿನ ತುಂಬ ನೀರಿನಂಶ ಇರೋ ಥರ ಈ ಸೀಸನ್ನಲ್ಲಿ ಸಿಗುವಂಥ ಕೆಲವೊಂದು ಫ್ರೂಟ್ಸ್ಗಳನ್ನ ತಿನ್ನೋದ್ರ ಮೂಲಕ ನಾವು ನಮ್ಮ ಬಾಡಿನ ತುಂಬ ತಂಪಾಗಿ ಇಟ್ಕೊಳ್ಳೋದು ಅಗತ್ಯ ಅಂತ ಹೇಳ್ಬೋದು. ಜೊತೆಗೆ ಈ watermelon ice cream ಮಾಡೋದು ತುಂಬಾ ಸುಲಭ, ಹಾಗೆಯೇ ದೊಡ್ಡವರಿಂದ ಹಿಡಿದು ಮಕ್ಕಳ ತನಕನೂ ಇಷ್ಟಪಡುವಂಥ ಐಸ್ ಕ್ರೀಮ್ ಅಂತ ಹೇಳ್ಬೋದು. ಈ ಟೈಮಲ್ಲಂತೂ ಬೆಸ್ಟು ಹೇಳಿ ಮಾಡಿಸಿದಂಥ ಐಸ್ ಕ್ರೀಮ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. ನಾವು ಹೊರಗಡೆ ಎಲ್ಲ ಯಾವ ರೀತಿ ತಿಂತೀವೋ ಕುಲ್ಫಿ ಆ ಥರ ಎಲ್ಲ ಅದೇ ರೀತಿಯೇ ಬರುತ್ತೆ. ಯಾವುದೇ ರೀತಿ ಹೆಚ್ಚಿಗೆ ಯಾವುದೇ ಇಂಗ್ರೀಡಿಯೆಂಟ್ನು ಕೂಡ ನಾನು ಇದಕ್ಕೆ ಆ್ಯಡ್ ಮಾಡ್ತಾಯಿಲ್ಲ, ತುಂಬ ನ್ಯಾಚುರಲಾಗೇ ಮಾಡ್ತಾ ಇರುವಂಥದ್ದು. ಜಸ್ಟು ಇದನ್ನು ಸಿಪ್ಪೆನೆಲ್ಲ ತೆಗೆದು ನನಗೆ ಎಷ್ಟು ಬೇಕೋ ಅಷ್ಟು ವಾಟರ್ ಮೆಲನನ್ನು ತೊಗೊಂಡಿದ್ದೀನಿ. ಬೀಜ ಸಮೇತನೇ ತೊಗೊಂಡಿದ್ದೀನಿ, ಬೀಜ ಇದ್ರೂ ನೋ ಪ್ರಾಬ್ಲಮ್, ಏನೂ ಆಗಲ್ಲ. ಇದನ್ನೆಲ್ಲ ಒಂದು ಜಾರ್ಗೆ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಸ್ವಲ್ಪ ಶುಗರ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಹಾಗೆ 1 ಟೀ ಸ್ಪೂನಷ್ಟು ಸ್ವಲ್ಪ ಏಲಕ್ಕಿ ಪೌಡರ್ನ ನಾನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಶುಗರು ಆಲ್ಮೋಸ್ಟ್ ಈ ಫ್ರೂಟ್ಸಲ್ಲೇ ಇರುತ್ತೆ, ನೀರಿನಂಶ ಕೂಡ ತುಂಬ ಹೆಚ್ಚಾಗಿರುತ್ತೆ. ಯಾವುದೇ ರೀತಿ ನೀರನ್ನಾಗಲಿ ನಾನು ಆ್ಯಡ್ ಮಾಡಿಲ್ಲ, ಜಸ್ಟ್ ಶುಗರ್ 2 ಸ್ಪೂನ್ ಅಷ್ಟೇ ಹಾಕ್ಕೊಂಡಿದ್ದೀನಿ. ತುಂಬ ಸ್ವೀಟಾಗಿ ಬರುತ್ತೆ. ಏನಕ್ಕೆ ಅಂದರೆ ಫ್ರೂಟ್ಸಲ್ಲೇ ಸಾಕಷ್ಟು ನಮಗೆ ಸ್ವೀಟಿನ ಅಂಶ ಇದೆ ಅಲ್ವಾ, ಹಾಗಾಗಿ ತುಂಬ ಸ್ವೀಟಾಗಿ ಬರುತ್ತೆ. ಹಾಗೆ ಕುಲ್ಫಿ ಥರ ತುಂಬ ನೋಡೋದಕ್ಕೂ ಕೂಡ ತುಂಬ ಕಲರ್ಫುಲ್ಲಾಗಿ ಕಾಣಿಸ್ತಾ ಇರುತ್ತೆ.
ಮತ್ತು ಇದೆಲ್ಲ ಗ್ರೈಂಡ್ ಆಗಿದ ನಂತರ ಸ್ವಲ್ಪ ನಾನು ಫಿಲ್ಟರ್ ಮಾಡ್ಕೊತಾ ಇದ್ದೀನಿ. ಹಣ್ಣಿನ ರಸ ಏನಿರುತ್ತೆ ಅದು ಮಾತ್ರ ನನಗೆ ಬೇಕಾಗತ್ತೆ. ಸೊ ಹಾಗಾಗಿ ಅದನ್ನು ಮಾತ್ರ ನಾನು ತೊಗೊಂಡು ಫಿಲ್ಟರ್ ಮಾಡ್ಕೊತಾ ಇರುವಂಥದ್ದು. ಇತ್ತೀಚೆಗಂತೂ ಸಮ್ಮರ್ ಬಂದಮೇಲಂತೂ ಒಂದು ವ್ಲಾಗಲ್ಲಂತೂ ನಂದು ಒಂದು ಆಲ್ಮೋಸ್ಟ್ ಒಂದೊಂದು ಐಸ್ ಕ್ರೀಮ್ ರೆಸಿಪಿ ಇದ್ದೇ ಇರುತ್ತೆ. ಸೊ ಯಾವುದಾದ್ರೂ ಫ್ರೂಟ್ಸ್ ಸಿಕ್ಕಿದ್ರೆ ಸಾಕು, ನನಗೆ ಐಸ್ ಕ್ರೀಮ್ ಮಾಡಲೇಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಏಕೆಂದರೆ ಮಕ್ಕಳಿಗೆ ಮೇಯ್ನ್ ಕೇಳೋದೇ ಅದಲ್ವ, ಹಾಗಾಗಿ ಡಿಫ್ರೆಂಟ್ ಡಿಫ್ರೆಂಟಾಗಿ ಒಂದೊಂದು ಫ್ರೂಟ್ಸಲ್ಲಿ ನಾನು ಮಾಡ್ತಾ ಇರ್ತೀನಿ. ಮತ್ತು ಇದ್ರ ಜೊತೆ ಇನ್ನೊಂದು ಸ್ನ್ಯಾಕ್ಸು ಕೂಡ ರೆಡಿ ಮಾಡ್ತಾ ಇದ್ದೀನಿ. ಏನಿದು ಅಂತ ಹೇಳಿದ್ರೆ ಪಾಸ್ತಾ. ಸೊ ಆಲ್ರೆಡಿ ನಾನು ಪಾಸ್ತಾ ರೆಸಿಪಿನೂ ಕೂಡ ನಾನು ಶೇರ್ ಮಾಡಿದ್ದೀನಿ. ಆ ಟೈಮಲ್ಲಿ ತರಿಸಿದ್ದೆ. ನನಗೆ ಆ ರೀತಿ ಪಾಸ್ತಾ ನನಗೆ ಇಷ್ಟ ಆಗಲ್ಲ, ಅದೇನಿದ್ರು ಮಕ್ಕಳುಗಳಿಗೆ ತುಂಬ ಇಷ್ಟ ಆಗುವಂಥದ್ದು. ಹಾಗಾಗಿ ತುಂಬ ಕ್ರಿಸ್ಪಿಯಾಗೆ ತಿನ್ನಬೇಕು ಅಂತ ಅನ್ನಿಸ್ತು. ಹೊಸ್ದಾಗಿ ಏನಾದರೂ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಸಂಡಿಗೆ ಎಲ್ಲ ಕರಿತೀವಲ್ಲ, ಆ ರೀತಿ ನಾನು ಎಣ್ಣೆಯಲ್ಲಿ ಹಾಕ್ಬಿಟ್ಟು ಕರಿತಾ ಇರುವಂಥದ್ದು. ತುಂಬ ಚೆನ್ನಾಗಿರುತ್ತೆ, ಒಂದು ರೀತಿ ಕ್ರಿಸ್ಪಿಯಾಗಿ, ಹಾಗೆ ಸೈಡ್ ಡಿಶ್ಗೆ ತುಂಬ ಚೆನ್ನಾಗಿರುತ್ತೆ ಊಟದ ಜೊತೆ ಅಂತ ಹೇಳ್ಬೋದು.
ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ random blog ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆಯೇ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thanks for watching. Take care.